ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಏನಪ್ಪ ಸಡನ್ನಾಗಿ ಪೊಲೀಸರೆಲ್ಲ ತೋರಿಸ್ತಿದ್ದಾನೆ ಅಂತ ನೋಡಿ KERALAದೆಲ್ಲ ಸಿಗಾಕೊಂಬಿಟ್ಟವ್ರೆ ಅಂತ ಅನ್ಕೋಬೇಡ್ರಿ. ಸೊ ನಮ್ಮ friends ಎಲ್ಲ ಇಲ್ಲೇ ಇದೀವಿ ನೋಡಿ. ಸೊ ನಾವು ಇವಾಗ eravikulam national parkಗೆ ಬಂದಿದ್ದೀವಿ. ಸೊ national park ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸ್ ಹತ್ರ ಕಾಯ್ತಾ ಇದ್ದೀವಿ. ಸೊ ಆಗ ಪೊಲೀಸ್ ಅಫಿಷಿಯಲ್ಸ್ ಆ parkಗೆ ಬಂದಿದ್ದರು. ಸೊ ಅಲ್ಲಿ ಈ ವಿಡಿಯೋ ಮಾಡಿದ್ದು. ಸೊ ಏನಕ್ಕೆ ಬಂದಿದ್ರು, ಏನು ಈ park ಬಂದ್ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ, ಬನ್ನಿ. ಸೊ ನಮಸ್ಕಾರ ಸ್ನೇಹಿತರೆ. ಸೊ ನಾನು ಹೇಳಿದಾಗೆ ನಾವು ಈಗ eravikulam national park ಮುಂದೆ ಹೊರಟಿದ್ದೀವಿ. ಸೊ eravikulam national park ಅಲ್ಲಿ ಬಸ್ನ ಬೋರ್ಡ್ ಮಾಡಿ ಅಲ್ಲಿಂದ ಸುಮಾರು ಒಂದು 7ರಿಂದ 8 ಕಿಲೋಮೀಟರ್ ಕಾರುಗಳು ಕರ್ಕೊಂಡು ಹೋಗ್ತಾರೆ. ಸೊ ಈ eravikulam national park ಬಗ್ಗೆ ಹೇಳಬೇಕು ಅಂತಂದರೆ, ಈ national park ಬಂದು ಸಮುದ್ರ ಮಟ್ಟದಿಂದ 7000 ಅಡಿ ಮೇಲೆ ಇದೆ. ಮತ್ತು ಇಲ್ಲಿ ತುಂಬ ವಿಶಿಷ್ಟವಾದ ಮತ್ತು ವಿಶೇಷವಾದ ಪ್ರಾಣಿ ಪಕ್ಷಿ ಮತ್ತು ಹೂವು ಗಿಡಗಳನ್ನು ನೋಡ್ಬೋದು. ಸೊ ಈ park ಬಂದುಬಿಟ್ಟು 1975ರಲ್ಲಿ ಮೀನ್ಸ್ 1975ರಲ್ಲಿ ಒಂದು ಸ್ಯಾಂಕ್ಚುರಿಯಾಗಿ ಡಿಕ್ಲೇರ್ ಮಾಡ್ತಾರೆ. ಮತ್ತು ಈ parkಲ್ಲಿ ವಿಶೇಷವಾಗಿ nilgiri tahr ಮೌಂಟೇನ್ ಗೋಟ್ಸ್ ಅಂದರೆ ಬೆಟ್ಟದ ಮೇಕೆಗಳು ಅಂತ ಕನ್ನಡದಲ್ಲಿ, ಕರೆಕ್ಟಾಗಿ ಕನ್ನಡದಲ್ಲಿ ಹೇಳಬೇಕು ಅಂದರೆ ಬೆಟ್ಟದ ಮೇಕೆಗಳು ಅನ್ನೋ ಒಂದು ವಿಶೇಷವಾದ ವಿವಿಧವಾದ ವೈಶಿಷ್ಟ್ಯಗೊಂಡಿರುವ ಒಂದು ವಿಶೇಷ ಜಾತಿಯ ಮೇಕೆಯನ್ನು ಕಾಪಾಡಿಕೊಂಡು ಬರಲು ಈ ಒಂದು parkನ ಸ್ಥಾಪನೆ ಮಾಡಿದ್ದಾರೆ. ಸೊ ಆ ಒಂದು ಉದ್ದೇಶದಿಂದ 1975ರಲ್ಲಿ ಈ ಒಂದು ಜಾಗನ national park ಆಗಿ ಘೋಷಿಸಲಾಗುತ್ತೆ. ಮತ್ತು ನಾನು ಏನು ಹೇಳಿದೆ, ಈ nilgiri tahr ಅನ್ನೋ ಒಂದು ಮೇಕೆ ಅದು ನಮ್ಮ ವೆಸ್ಟರ್ನ್ ಘಾಟ್ಸ್ ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಆ ಪಶ್ಚಿಮ ಘಟ್ಟದಲ್ಲಿ ಹೇಳಬೇಕು ಅಂತಂದರೆ ಅದು ಎಕ್ಸ್ಪೆಷಲಿ KERALAದಲ್ಲಿ ನೋಡೋಕ್ಕೆ ಮಾತ್ರ ಸಾಧ್ಯ. ಈ parkನ ನೀಲಕುರಂಜಿ ಅಂತಲೂ, the land of Neelakurinji, ನೀಲಕುರಂಜಿಯ ಜಾಗ ಅಂತಲೂ ಹೇಳ್ತಾರೆ. ಸೊ ಏನಪ್ಪ ಈ ನೀಲಕುರಂಜಿ ಅಂತಂದರೆ, ಈ ನೀಲಕುರಂಜಿ ಅನ್ನೋದು ಒಂದು ವಿಶಿಷ್ಟವಾದ ಜಾತಿಯ ಹೂ. ಈ ಹೂ 12 ವರ್ಷಕ್ಕೆ ಒಂದು ಸಲ ಮಾತ್ರ ಅರಳುತ್ತೆ. ಸೊ ಅದರಲ್ಲಿ ನೀವು ಈ parkಗೆ ಹೋದಾಗ ಅಲ್ಲಿ ನಿಮಗೊಂದು ಚಿಕ್ಕದಾದಂಥ ಒಂದು ರೂಮ್ ಇರುತ್ತೆ. ಆ ರೂಮ್ ಒಳಗಡೆ ನಾವು ಹೋದರೆ ಈ parkನ ವಿಶಿಷ್ಟತೆ, ವೈಶಿಷ್ಟ್ಯತೆ ಎಲ್ಲ ಹಾಕಿರ್ತಾರೆ. ಅಲ್ಲಿ ನಾವು ಅಲ್ಲಿ ಹೋದಾಗ ಆ ಹೂ ನೋಡೋಕ್ಕಾಗಿಲ್ಲ, ಬಟ್ ಅಲ್ಲಿರೋ ಒಂದು ರೂಮ್ ಒಂದು ಏನಂತಾರೆ ಗೈಡ್ ಟೂರ್ ಥರ ಇರುತ್ತಲ್ಲ, ಅಲ್ಲಿ ನಾವು ಆ ಹೂವಿನ ಫೋಟೋ ನೋಡಿದ್ವಿ. ಸೊ ಈ park ಬಗ್ಗೆ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ, ಈ park ಬಂದ್ಬಿಟ್ಟು 97 ಕಿಲೋಮೀಟರ್ ವಿಸ್ತಾರಗೊಂಡಿದೆ. ಈ park ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು Devikulam taluk of Idukki district, KERALA, MUNNAR KERALAದಲ್ಲಿ ಇರೋದು. ಸೊ ನೀವು ಇಲ್ಲಿಗೆ ಹೋಗಬೇಕು ಅಂತಂದರೆ ಡೈರೆಕ್ಟಾಗಿ ಕಾರಿಂದ ಮುನ್ನಾರ್ಗೆ ಹೋಗ್ಬೋದು. ಇಲ್ಲ ಟ್ರೈನಲ್ಲಿ ಬರ್ತೀನಿ ಅಂದರೆ kochin ಬಂದು ಕೊಚ್ಚಿಯಿಂದ ಡೈರೆಕ್ಟ್ ನೀವು ಬಸ್ ತೊಗೊಂಡು ಹೋಗ್ಬೋದು. ತುಂಬ ಫ್ಲೈಟ್ ಬರಬೇಕು ಅಂದರೆ ಆಬ್ವಿಯಸ್ಲಿ ಕೊಚ್ಚಿಗೆ ಏರ್ಪೋರ್ಟಿಗೆ ಬಂದ್ಬಿಟ್ಟು ಅಲ್ಲಿಂದ ನೀವು ನಾರ್ಮಲ್ ಬಸ್ಸು ಇದು ತೊಗೊಂಡು ಹೋಗ್ಬೋದು.
ಈ ಪ್ರಾಣಿ ಐತೆ ಏನು ಅಂತ ಗೊತ್ತಿಲ್ಲ, ಇರಲಿ.
Go to the top, take ample amount of pictures. As we come, we'll take. Otherwise, you'll be tired here itself. Quickly, we'll all trek. Start walking.
Come, we'll go first.
Kannan Devan, we have to go back outside the national park.
Kannan Devan tea ಪುಡಿ, CSK ಪುಡಿ ಪುಡಿ.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
Start. Go on top. அதான் main.
ಇವ್ರು ಆರವಿಲ್ಲ ಸರ್, ಇವರು.
நான் இன்னும் இதுக்கு முன்னாடி வந்து டூர் கைடு எக்ஸ்பீரியன்ஸ் ஆன மாதிரி அவங்க வரலையா? They are not coming, no, Shashank?
No sir, no sir.
Oh, very nice.
What is the difference between this viewpoint and that viewpoint?
That is the second viewpoint.
ನಾವು
Okay, endangered ಸ್ಪೀಶೀಸಲ್ಲಿ ನಾನು ಎಂಡೇಂಜರ್ಡ್ ಆಗೋಕೆ ಹೋಗ್ತಾ ಇದ್ದೆ. You don't do pose, I am taking selfie video. No, you come.
Hello.
Hello.
मजा आ रहा है,
ಏನ?
मजा आ रहा है.
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
This is Kannada channel, please speaking Kannada.
എനിക്കറിയില്ല.
Mute ಮಾಡಕ್ ಬಿಡ್ತೀನಿ.
ಎಲ್ಲರಿಗೂ ನಮಸ್ಕಾರ, welcome to
Ayyappa,
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
National park retake.
Full ಸುಸ್ತಾಗೋಗಿದೆ. So ಈ ಜಾಗ ಬಂದ್ಬಿಟ್ಟು eravikulam national park ಅಂತ, ಇದ್ರದ್ದು ಮುನ್ನಾರಲ್ಲಿ. ಸೊ ಇಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ ಕೆಲವೊಂದು ಎಂಡೇಂಜರ್ಡ್ ಸ್ಪೀಷೀಸ್ನ ಇಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ಸೊ ನಮಗಂತೂ ಕಾಣಿಸಿದ್ದು ಒಂದೇ, ಅದು ಗೋಟ್. ಬಟ್ ಅದೊಂಥರ ತುಂಬ ನಾರ್ಮಲ್ ಗೋಟ್ ಅಲ್ಲ, ಫಾರೆಸ್ಟ್ ಗೋಟ್. ಸೊ ಅದನ್ನು ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸೊ ಇನ್ನು ಮುಂದೆ ಟ್ರಕ್ ಇದೆ, ತಣ್ಣ ಗಾಳಿ ಹೊಡಿತಿದೆ, ಫುಲ್ ಸುಸ್ತಾಗೋಗಿದೆ. ಹೋಗ್ತಾ ಹೋಗ್ತಾ ಮನೆ ತೋರಿಸ್ತೀನಿ ಬನ್ನಿ. ಸೈಡ್ ಬನ್ನಿ ಕುಡಿಯೋಣ.
Super. Second sir.
No, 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 thank No, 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 no.
No, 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 please please, info info. Okay.
Sir has read about it, but
ನಮ್ಮ sir ಏನಪ್ಪ ಅಂತಂದರೆ ಶೋಲಾ ಫಾರೆಸ್ಟ್ ಅಂತೆ. ಇಲ್ಲಿ ಇರೋ ಈ ಪ್ಯಾಚಸ್ಸು ಬರೀ ಈ ಮೌಂಟೇನಲ್ಲಿ ಮಾತ್ರ.
Southern part of the Western Ghats alone.
So sir face, man. Sir, one video do pop redo madu.
Sir, one second, explain sir. ಹಾಂ sir, tell sir.
These sholas are actually found only in Western Ghats and they're endemic to this southern part of India in the entire world. And they're very unique. And one of the southern parts of India is found in Eravikulam National Park in Munnar in Kerala. Thank you.
And today we are here. Oh yeah.
So ಸ್ನೇಹಿತರೆ, ಇದು ಬಂದ್ಬಿಟ್ಟು eravikulam national park ನ ಟಾಪ್ ವ್ಯೂ ಪಾಯಿಂಟ್ ಆಗಿರುತ್ತೆ. ಸೊ ನೀವು ಬಸ್ಸಲ್ಲಿ ಬಂದು ಅಲ್ಲಿಂದ ಒಂದು 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ರೋಡಲ್ಲಿ ನಡ್ಕೋತಾ ಹೋಗಬೇಕು. ಅದೊಂಥರ ಕಾರ್ ಜರ್ನಿ ಅಂತ ಅನ್ಸೋಕ್ಕಾಗಲ್ಲ, ಅನ್ನೋದಕ್ಕೂ ಆಗಲ್ಲ. ಅದೊಂಥರ ತುಂಬ ಚೆನ್ನಾಗಿ ಒಳ್ಳೆ ವಾಕ್ ಆಗಿರುತ್ತೆ. ನೀವಿನ್ನೂ ವಿಂಟರ್ ಸೀಸನಲ್ಲಿ ಹೋದರೆ ತುಂಬ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ಆ ವಾಕಿಂಗ್ ಪಾತ್ ಇದೆಯಲ್ಲ, ಆ ವಾಕಿಂಗ್ ದಾರಿಯ ಒಂದು ಎಂಡ್ ಪಾಯಿಂಟ್ ಆಗಿರುತ್ತೆ. ಸೊ ಇದು ಒಂದು ಎಕ್ಸ್ಟ್ರಾರ್ಡಿನರಿ ವ್ಯೂ. MUNNAR ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಪ್ರಿಫರ್ ಮಾಡೋದು, ನಾನು ಹೇಳಬೇಕು ಅಂತಂದರೆ, ನೀವು ಇಲ್ಲಿ ಇನ್ನು ವಿಂಟರ್ ಚಳಿಗಾಲದಲ್ಲೆಲ್ಲ ಮಳೆಗಾಲದಾಗ ಬಂದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಿಮಗಿನ್ನೂ ತುಂಬ ಖುಷಿ ಆಗುತ್ತೆ. ಸೊ ಇದು ಆ ಟಾಪ್ ವ್ಯೂ ಪಾಯಿಂಟ್ ಆಗಿರುತ್ತೆ. ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಇದು ಆ nilgiri tahr ಬಂದ್ಬಿಟ್ಟು. ಸೊ ಈ nilgiri ತಾರ್ನ ಪಶ್ಚಿಮ ಘಟ್ಟದ endangered IUCN red list of threatened species ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾರೆ. ಇದನ್ನು Schedule 1 of Wild Life Protection Act 1972 ಅಲ್ಲಿ ಕಾಪಾಡ್ಕೊತಾ ಬಂದಿದ್ದಾರೆ. ಸೊ ಈ nilgiri tahr ಬಗ್ಗೆ ಹೇಳಬೇಕು ಅಂತಂದರೆ, ಈ nilgiri ತಾರು ಇಡೀ ಜಗತ್ತಲ್ಲಿ 3122 ಇದೆ ಅಂತ ಆ್ಯಸ್ ಆಫ್ 2015 ಡೇಟಾ ಹೇಳುತ್ತೆ. ಅಂದರೆ 10 ವರ್ಷಕ್ಕೆ ಮುಂಚೆ, 10 ಇಲ್ಲ 9 ವರ್ಷಕ್ಕೆ ಮುಂಚೆ ಈ ಡೇಟಾ ಇರೋದು. ಸೊ ಅಟ್ ಪ್ರೆಸೆಂಟ್ ಈ ಡೇಟಾ ಎಷ್ಟಿದೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಆ್ಯಸ್ ಆಫ್ ನಾವು eravikulam national ಪಾರ್ಕಲ್ಲಿ 700 nilgiri tahr, 700 nilgiri tahrs ಇದೆ ಅಂತ ಹೇಳ್ತಾರೆ. ಆ್ಯಂಡ್ ಹೌದು, ಸೊ ನಾವು ಹೋಗಿದ ಮಟ್ಟಿಗೆ ನಮಗೊಂದು 5-6 nilgiri tahr ಸಿಗುತ್ತೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು, 2 nilgiri ತಾರ್ಸ್ ಒಟ್ಟಿಗೆ ಸಿಗುತ್ತೆ. ಸೊ ಈ nilgiri ತಾರ್ಸ್ಗೆ ಏನಕ್ಕಪ್ಪ ಇಷ್ಟೊಂದು ಅಳಿವಿನಂಚು ಇದೆ ಅಂತಂದರೆ, ಒಂದು ಇದರ ಮಾಂಸಕ್ಕೆ ಮತ್ತು ಎರಡು ಇದರ ಚರ್ಮಕ್ಕೆ. ಸೊ ನಾವು ಹೇಗೆ ಜಿಂಕೆನ ಪೋಚ್ ಮಾಡಿದ್ರೆ, ಅದರ ಮಾಂಸಕ್ಕೋಸ್ಕರ ನಾವು ಹಂಟ್ ಮಾಡಿದ್ರೆ ಹೇಗೆ ಕಾನೂನು ಬಾಹಿರ ಆಗಿರುತ್ತೋ, ಸೊ ಇದು ಹಾಗೆಯೇ ಇದನ್ನು ಹಂಟ್ ಮಾಡಿದ್ರೆ, ಇದನ್ನೆಲ್ಲ ಸಾಯಿಸಿದ್ರೆ ಕಠಿಣ ಕ್ರಮ ತಗೋತಾರೆ ಅಲ್ಲಿನ ಸರ್ಕಾರದವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ನಮ್ಮ ಕೇರಳದ ವ್ಲಾಗ್ಸ್ ಆಗಿರುತ್ತೆ, I mean Eravikulam national ಪಾರ್ಕ್ನ vlog ಆಗಿರುತ್ತೆ. ಸೊ ಈ vlog ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಮುಂದಿನ ವೀಡಿಯೋಗೆ ಕಾಯ್ತಾ ಇರಿ. ಮುಂದಿನ ವೀಡಿಯೋನು ಕೂಡ ಇದೇ ಥರ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ನಾನು ನಿಮಗೆ ಎಲ್ಲರನ್ನೂ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. See you, bye.